Mysore ಇನ ಮಹಾರಾಜ ಗ್ರೌಂಡಲ್ಲಿ ಗೃಹ ಬಳಕೆ ವಸ್ತುಗಳ ಪ್ರದರ್ಶನ ಇತ್ತು. ಪ್ರತಿ ವರ್ಷ ಕ್ರಿಸ್ಮಸ್ ಟೈಮಲ್ಲಿ ಕೇಕ್ ಶೋ ಇರುತ್ತೆ, ಹಾಗೆ ಈ ವರ್ಷ ಕೂಡ ಕೇಕ್ ಶೋ ಇತ್ತು. ಈ ಕೇಕ್ ಶೋ ಜೊತೆಗೆ ಗೃಹ ಬಳಕೆ ವಸ್ತುಗಳು ಕೂಡ ಹೊಸ ಹೊಸದಾಗಿ ಬಂದಿರುತ್ತೆ. ಪ್ರತಿ ವರ್ಷ ಏನೋ ಒಂದು ಕ್ಯೂರಿಯಾಸಿಟಿ, ಈ ವರ್ಷ ಏನು ಹೊಸದಾಗಿ ಬಂದಿದೆ ಅಂತ. ಹಾಗೇನೇ ಈ ವರ್ಷ ಕೂಡ ಹೊಸದಾಗಿ ಏನು ಬಂದಿದೆ ಅಂತ ನೋಡೋಣ ಅಂತ ಬಂದಿದ್ದೀನಿ. ಬನ್ನಿ, ನಾನು ನೀವು ಇಬ್ರು ಈ ಹೊಸದಾಗಿ ಏನು ಗೃಹ ಬಳಕೆ ವಸ್ತುಗಳು ಬಂದಿದೆ ಅಂತ ನೋಡೋಣ. ಇಲ್ಲಿ ನೋಡಿ, 9 ದಿನಗಳ ಕಾಲ 6 ಜನ ಸೇರಿಕೊಂಡು ಈ ದೊಡ್ಡದು ಚಾರ್ಮಿನಾರ್ ಟೈಪಲ್ಲಿ ಕೇಕ್ ಮಾಡಿದ್ದಾರೆ.
ಕ್ರಿಸ್ಮಸ್ ಸ್ಪೆಷಲ್ ಅಂದರೆ ಕೇಕ್ ಅಲ್ವಾ? ಈ ಕೇಕ್ನೆಲ್ಲ ನೋಡಿಬಿಟ್ಟು ತುಂಬ ಚೆನ್ನಾಗಿತ್ತು ಕೇಕ್ಗಳು. ತಡಿ ಯಾವುದಾದ್ರೂ ಒಂದು ಟೇಸ್ಟ್ ಮಾಡೋಣ ಅಂತ ಹೋಗ್ಬಿಟ್ಟು ಕೇಳಿದ್ರೆ ಒಂದು ಪೀಸ್ಗೆ 150 ರೂಪಾಯಿ ಅಂತೆ. ಇಷ್ಟು ಸಣ್ಣ ಪೀಸ್ಗೆ 150 ರೂಪಾಯಿ ಕೊಡಬೇಕಾ? ಆದರೂ ಜೊತೇಲಿ ಬಂದಿರೋ ಮಕ್ಕಳಿಗೆ ಕೇಕ್ ಕೊಡಿಸ್ಬೇಕಲ್ವಾ, ಹಾಗಾಗಿ 60 ರುಪೀಸು 60 ರೂಪಾಯಿ ಅಂತ ಹೇಳಿದ್ರು ಈ ಕೇಕ್ಗೆ. ಇದನ್ನು ತೊಗೊಂಡು ತಿಂದ್ವಿ. ಅದನ್ನು ಮುಗಿಸಿ ಮುಂದೆ ಬಂದರೆ ಸೋಫಾ ಸೆಟ್ಗಳಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇಲ್ಲಿ ನೋಡಿ ಡೈನಿಂಗ್ ಟೇಬಲ್ಲು ನಂಗಂತೂ ತುಂಬಾ ಇಷ್ಟ ಆಯಿತು. ಇದಕ್ಕೆ 75,000 ಅಂತ ಹೇಳಿದ್ರು. ಈ ಥರ ಡೈನಿಂಗ್ ಟೇಬಲ್ಲು ನಮ್ಮನೇಲೂ ಇರಬೇಕು ಅನಿಸ್ತು. ನಾವು ಮಿಡಲ್ ಕ್ಲಾಸ್ ಪೀಪಲ್ಗಳಿಗೆ ಈ ಥರ ಎಲ್ಲ ತೊಗೊಳಕ್ಕಾಗಲ್ಲ ಬಿಡ್ರಿ. ಈಗಿನ ರೇಟಲ್ಲಿ ಏನು ಸಾಮಾನು ಬರುತ್ತೆ ಹೇಳಿ? ಬರೋ ಸಂಬಳ ಒಂದು ವಾರಕ್ಕೆ ಖರ್ಚಾಗ್ಬಿಡತ್ತೆ. ಇವತ್ತು ತಂದಿದ್ದ ಸಂಬಳ ನಾಳೆಗೇನೆ ಎಲ್ಲ ಕಡೆ ಹಂಚೋಗ್ಬಿಡುತ್ತೆ. ಈ ಥರದ್ರಲ್ಲಿ ಏನು ಸೇವಿಂಗ್ಸ್ ಮಾಡೋಕ್ಕಾಗುತ್ತೆ? ಏನು ಆಸೆ ಪಟ್ಟಿರೋ ವಸ್ತುಗಳನ್ನ ತೊಗೊಳಕ್ಕಾಗುತ್ತೆ ಅಲ್ವಾ? ನೋಡಿ, ಸೋಫಾ ಡೈನಿಂಗ್ ಟೇಬಲ್ ತೊಗೊಳಕ್ಕಾಗಲ್ಲ, ಆದರೆ ಈ ಥರ ಮ್ಯಾಟ್ಗಳಂತೂ ತೊಗೋಬಹುದು ಅಲ್ವಾ? ಇರೋ ಮನೆಗೆ ಈ ಥರ ಮ್ಯಾಟ್ಗಳು ಹಾಕಿ ಏನೋ ಒಂದು ಸ್ವಲ್ಪನಾದರೂ ಚೆನ್ನಾಗಿ ಕಾಣೋ ಹಂಗೆ ಅಲಂಕಾರ ಮಾಡ್ಕೋಬೋದು. ತಾಮ್ರ ಪಾತ್ರೆನಲ್ಲಿ ರಾತ್ರಿ ಟೈಮು ನೀರಿಟ್ಬಿಟ್ಟು ಬೆಳಗ್ಗೆ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಇದು ಬಾಟಲ್ಗೆ 50% ಡಿಸ್ಕೌಂಟ್ ಇದೆ ಅಂತೆ, 500 ರೂಪಾಯಿ ಅಂತ ಹೇಳಿದ್ರು. ನೆಕ್ಸ್ಟ್ ಸ್ಟಾಲಲ್ಲಿ ಶೂ ರ್ಯಾಕ್ಸ್ ಇತ್ತು. ಈ ಶೂ ರ್ಯಾಕ್ಸು 2800ದಿಂದ ಸ್ಟಾರ್ಟ್ ಆಗತ್ತಂತೆ. ಮನೆ ಮುಂದೆ ಅಡ್ಡಾದಿಡ್ಡಿ ಸ್ಲಿಪ್ಪರ್ ಬಿಟ್ಟು ಅದು ಹಾಳಾಗೋದಕ್ಕಿಂತ ಈ ಥರ ಶೂ ರ್ಯಾಕಲ್ಲಿ ಇಟ್ಟರೆ ಸೇಫ್ ಆಗಿರುತ್ತೆ ಅಲ್ವಾ? ಇಲ್ಲಿ ನೋಡಿ, ಹೊಸ ಟೈಪ್ ಎಂಬ್ರಾಯ್ಡಿಂಗ್ ಮಿಷಿನು, ಎಲ್ಲ ಡಿಜಿಟಲ್ಲು. ಎಷ್ಟು ಸ್ಪೆಷಲ್ ಗೊತ್ತಾ, ಇದರಲ್ಲಿ ಒಳ್ಳೆ ಸ್ಪೆಷಾಲಿಟಿ ಇದೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿ ನಾನು ಅವ್ರ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು, ಅವರು ಡಿಸೈನಿಗೆ ತಕ್ಕಂತೆ ಯಾವ್ಯಾವ ಕಲರ್ಸು ಯಾವ್ಯಾವ ಜಾಗದಲ್ಲಿ ದಾರಗಳು ಬರಬೇಕು ಅಂದ್ಕೊಂಡು ಇಲ್ಲಿ ಸೆಟ್ ಮಾಡಿಬಿಡ್ತಾರಂತೆ. ನಂಬರ್ಸ್ ಕೊಡ್ತಾರಂತೆ. ಅದಕ್ಕೆ ಒಂದೊಂದು ಕಡೆಗೆ ಒಂದೊಂದು ನಂಬರ್ ಕೊಟ್ಬಿಟ್ಟು ಆ ನಂಬರ್ಗಳಲ್ಲಿ ಯಾವ್ಯಾವ ಕಲರ್ ಬರಬೇಕು ಅಂತ ಸೆಟ್ ಮಾಡ್ತಾರಂತೆ. ಅದು ಹಾಗೇ ಯಾವ ಜಾಗದಲ್ಲಿ ಯಾವ ಕಲರ್ ಬರಬೇಕು ಅಂತ ಸೆಟ್ ಮಾಡಿರೋದ್ರಿಂದ ಆ ಜಾಗದಲ್ಲಿ ಅದೇ ಕಲರ್ಸಲ್ಲೇ ಎಂಬ್ರಾಯ್ಡಿಂಗ್ ಬರುತ್ತಂತೆ. ನೋಡಿ, ಹೀಗಿರುತ್ತೆ ಡಿಸ್ಪ್ಲೇ ಮಾನಿಟರು. ಈ ಥರ ಡಿಸೈನು, ಈ ಡಿಸೈನ್ಗಳಿಗೆ ಒಂದೊಂದು ಕಲರ್ಗೆ ಒಂದೊಂದು ನಂಬರ್ ಕೊಡ್ತಾರೆ. ಆ ನಂಬರಲ್ಲಿ ಯಾವ ಕಲರ್ ಬರಬೇಕು ಅನ್ನೋದನ್ನು ಈ ಥರ ಸೆಟ್ ಮಾಡ್ತಾರಂತೆ. ಆಗ ಅವರು ಹೇಗೆ ಸೆಟ್ ಮಾಡಿರ್ತಾರೆ ಅದೇ ನಂಬರ್ ಪ್ರಕಾರ ಎಲ್ಲ ಕಡೆ ಒಂದೊಂದು ಕಲರಲ್ಲಿ ಎಂಬ್ರಾಯ್ಡಿಂಗ್ ಡಿಸೈನ್ ಬರುತ್ತೆ.
ನೋಡಿ, ಇದೇ ಥರ ಇನ್ನೊಂದು ಬೇರೆ ಟೈಪ್ ಎಂಬ್ರಾಯ್ಡಿಂಗ್ ಮಿಷಿನು. ಈ ಇದರಲ್ಲಿ ಏನು ಅಂತ ಅಂದರೆ ಎರಡೇ ಕಲರ್ ದಾರಾನ ಅಟ್ ಎ ಟೈಮ್ ನಾವು ಎಂಬ್ರಾಯ್ಡಿಂಗ್ ಯೂಸ್ ಮಾಡೋಕ್ಕಾಗೋದು. ಆ ಮೊದಲೇ ತೋರಿಸಿದ ಮಿಷಿನಲ್ಲಿ ಸುಮಾರು ಥರ ಕಲರ್ಸ್ನ ಅಟ್ ಎ ಟೈಮ್ ಯೂಸ್ ಮಾಡ್ಬೋದಿತ್ತಲ್ವ, ಆದರೆ ಇದರಲ್ಲಿ ಎರಡೇ ಕಲರ್ಸ್ನ ಮಾತ್ರ ಯೂಸ್ ಮಾಡಬೇಕಾಗತ್ತೆ. ಬೇರೆ ಕಲರ್ ಮತ್ತೆ ಹಾಕಬೇಕು ಅಂದರೆ ಮತ್ತೆ ಅದನ್ನು ರಿಮೂವ್ ಮಾಡಿ ಇನ್ನೊಂದು ಕಲರ್ನ ಹಾಕಿ ನಾವು ಎಂಬ್ರಾಯ್ಡಿಂಗ್ ಮಾಡಬೇಕಾಗತ್ತೆ. ಈ ಎಂಬ್ರಾಯ್ಡಿಂಗ್ ಮಿಷಿನ್ ನೋಡಿಕೊಂಡು ನೆಕ್ಸ್ಟ್ ಬಂದಾಗ ಇಲ್ಲಿ ಬಟ್ಟೆ ಒಣಗಾಕೋ ಸ್ಟ್ಯಾಂಡ್ ಇತ್ತು. ಈ ಸ್ಟ್ಯಾಂಡ್ನ ಹೇಗೆಲ್ಲ ಯೂಸ್ ಮಾಡ್ಬೋದು ಅಂತ ಇವ್ರು ನಮಗೆ ತೋರಿಸ್ತಾ ಇದ್ದಾರೆ. ನೋಡಿ, ಇದು ಹ್ಯಾಂಗರ್ಗೆ ಬಟ್ಟೆ ಹಾಕ್ಬಿಟ್ಟು ಇಲ್ಲಿ ಹ್ಯಾಂಗ್ ಮಾಡೋದು. ಆ ಕಡೆ ಎಲ್ಲ ಒಣಗಾಕ್ತೀವಲ್ವಾ, ಮತ್ತೆ ಈ ಕಡೆ ಜಾಗ ಸಾಕಾಗಲ್ಲ ಒಂದೊಂದ್ಸತಿ ಅಂದಾಗ ಹ್ಯಾಂಗರ್ಗೆ ಬಟ್ಟೆ ಹಾಕಿ ಆ ಜಾಗದಲ್ಲಿ ಹಾಕ್ಬೋದು.
ಫ್ಲೋರ್ ಹ್ಯಾಂಗರ್ ಅಂತ 1800 ರೂಪಾಯಿ ಆಗುತ್ತೆ. ಆಫರ್ ಇದೆ, 1800 ರೂಪಾಯಿ. ಆಚೆ ಕಡೆ ಹೋದ್ರೆ 2500 ರೂಪಾಯಿ ಆಗುತ್ತೆ. ಬೇರೆ ಕಡೆ ತಗೊಂಡ್ರೆ 4000 ರೂಪಾಯಿ ಆಗುತ್ತೆ ಮೇಡಮ್. ಪ್ಯೂರ್ SS, ಇದು ಪ್ಯೂರ್ PPCP material ಮಾಡಿರೋಂಥ ಒಳ್ಳೆ ಕ್ವಾಲಿಟಿ ಮೇಡಮ್ ಇದು.
ನೋಡಿ, ಇಲ್ಲಿ ನಾವು ಬಟ್ಟೆ ಒಣಗಾಕೋ ಸ್ಟ್ಯಾಂಡ್ ನೋಡಿದ್ವಲ್ಲ, ಇಲ್ಲೊಂಥರ ಇದೆ ನೋಡಿ. ಇದು ನಾವು ಬಟ್ಟೆ ಒಣಗೋದಕ್ಕೆ ಹಗ್ಗ ಕಟ್ಕೊತೀವಲ್ವಾ, ಅದ್ರ ಬದಲಾಗಿ ಈಗ ಹೊಸ ಥರ ಏನೋ ಬಂದ್ಬಿಟ್ಟಿದೆ. ಇದು ನಂಗೆ ತುಂಬ ಇಷ್ಟ ಆಯಿತು.
ಬಟ್ಟೆ ಎಲ್ಲ ವಾಶ್ ಮಾಡಿ ನೀವು ಟೆರೆಸ್ ಮೇಲೆ ಹಾಕ್ತೀರಾ ಅಥವಾ ರೀಲಿಂಗ್ಸ್ ಮೇಲೆ ಹಾಕ್ತೀರಾ ಅಥವಾ ಯಾವ್ದೋ ಒಂದು ಕಂಬಿ ಕಟ್ ಹಾಕ್ತೀರಾ, ಇಲ್ಲ ಪೋಲ್ ತಗೊಂಡು ಬಟ್ಟೆ ಹಾಕ್ಬೇಕಾಗುತ್ತೆ. ಇದು ಬಂದು advanced ceiling cloth hanger, fly and dry company. ಬಟ್ಟೆ ಎಲ್ಲ ವಾಶ್ ಮಾಡಿ ನೀವು ಟೆರೆಸ್ ಮೇಲೆ ತಗೊಂಡೋಗ್ರಿ. ಜಸ್ಟ್ ಇದರಲ್ಲಿ ಒಂದು ಪೈಪ್ ತೆಗೆದು ಡೌನ್ ಇಳಿಸ್ಕೊಳ್ಳಿ. ವಾಶ್ ಆಗಿರೋ ಬಟ್ಟೆನ ತೆಗೆದ್ಬಿಟ್ಟು ಪೈಪ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ. ಒಂದು ಪೈಪ್ ಮೇಲೆ 8 kg ತನಕ ಬಟ್ಟೆ ಹಾಕೋಬಹುದು. ಶರ್ಟು, ಪ್ಯಾಂಟು, ಬೆಡ್ಶೀಟು ಏನೇ ಬೇಕಾದ್ರೂ ಹಾಕೊಳ್ಳಿ. ಜಸ್ಟ್ ಆಮೇಲೆ ಫುಲ್ ಮಾಡಿ ಸೀಲಿಂಗ್ ಮಕ್ಕಳು, ವಯಸ್ಸಾದವರು ಯಾರು ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಸೊ ಪ್ರತಿಯೊಂದರಲ್ಲೂ ಕೂಡ 8 kg ಹಾಕೋಬಹುದು. If in case bedsheet, carpet ಆ ಥರ ಒಗ್ದಾಗ ಜಾಸ್ತಿ ವೆಯ್ಟ್ ಇತ್ತು ಅಂತ ಹೇಳಿದ್ರೆ ಎರಡು ಪೈಪ್ ಇಳಿಸ್ಕೊಳ್ಳಿ, ಎರಡು ಪೈಪ್ ಮೇಲೆ ಹಾಕಿ ಅಂಡ್ ಎರಡು ರೋಪನ್ನು ಸೇಮ್ ಟೈಮಲ್ಲಿ ಪುಷ್ ಮಾಡಿ. If in case ಮೋಡ ಇದೆ, ಮಳೆ ಬರ್ತಾ ಇದೆ ಅಂತ ಹೇಳಿದ್ರೆ ಬಟ್ಟೆ ಒಣಗಿಲ್ಲ ಅಂತ ಚಿಂತೆ ಇಲ್ಲ. ಇದರಲ್ಲಿ ಎರಡೇ ಕ್ಯಾಪ್ ಕೊಟ್ಟಿರ್ತೀವಿ. ಸೊ ಎರಡನೇ ಕ್ಯಾಪ್ ಹಾಕೋದ್ರಿಂದ ನಿಮಗೆ ಪ್ರತಿಯೊಂದು ಪೈಪ್ ಕೂಡ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಸೊ ಪ್ರತಿಯೊಂದು ಕ್ಯಾಪ್ ಚೇಂಜಸ್ ಮಾಡೋದ್ರಿಂದ ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಇರೋ ಗಾಳಿ ಬೆಳಕಲ್ಲಿ ಬಟ್ಟೆ ಒಣಗುತ್ತೆ. ಬಟ್ಟೆ ಒಣಗಿಲ್ಲ ಅಂತ ಚಿಂತೆ ಇಲ್ಲ. ಊರಿಂದ ಬಂದಾಗ ಸಂಜೆ ಟೈಮ್ ಬಟ್ಟೆ ವಾಶ್ ಮಾಡಿರ್ತೀರಾ, ಬೆಳಗ್ಗೆ ಬಟ್ಟೆ ಒಣಗಬೇಕಾಗತ್ತೆ. ಅವಾಗ ಈ ತರ ಒಂದೊಂದು ಸ್ಟೆಪ್ ಇಟ್ಕೊಳ್ಳಿ. ಇದರಲ್ಲಿ ನಿಮಗೆ ಅಲ್ಯೂಮಿನಿಯಂ ಪೈಪ್ ಕೂಡ ಬರುತ್ತೆ, ಸ್ಟೀಲ್ ಪೈಪ್ ಕೂಡ ಬರುತ್ತೆ.
ಇದರಲ್ಲಿ ಯೂಸ್ ಮಾಡುವಂಥದ್ದು ಬಂದು ಮೆರೈನ್ ರೋಪ್ ಅಂತ ಹೇಳ್ತೀವಿ ಅಥವಾ ಮೋನೋ ರೋಪ್ ಅಂತ ಹೇಳ್ತೀವಿ. ಇದರಲ್ಲಿ high quality mono rope use ಮಾಡ್ತೀವಿ. ಬಿಸಿಲಿಗೂ ಮಳೆಗೂ ಏನಾಗಲ್ಲ. ಈ ರೋಪ್ ಬಂದ್ಬಿಟ್ಟು ಬ್ರೇಡೆಡ್ ಡಬಲ್ ಕೋರ್ ಆಗಿರುತ್ತೆ. ಒಳಗಡೆ ಒಂದು ಲೇಯರ್ ಇರುತ್ತೆ, ಹೊರಗಡೆ ಒಂದು ಲೇಯರ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಸೀಲಿಂಗ್ ಅಲ್ಲಿ ಬರುತ್ತೆ, ಅಲ್ಯೂಮಿನಿಯಂ ವೀಲ್ ಟ್ರ್ಯಾಕು. ಇದು ನಾವಿಲ್ಲಿ ಫಿಟ್ ಮಾಡಿರ್ತೀವಿ. ಕಂಪ್ಲೀಟ್ ಆಗಿ 2 ಫೀಟ್ ಇರುತ್ತೆ. ಇದರಲ್ಲಿ ಡಬಲ್ ಪುಲ್ಲಿ ಬರುತ್ತೆ. ಡಬಲ್ ಪುಲ್ಲಿ ಅಲ್ಯೂಮಿನಿಯಂ ವೀಲ್ ಟ್ರ್ಯಾಕಿಗೆ ಪುಲ್ಲಿ ಇರುತ್ತೆ, ನೈಲಾನ್ ಪುಲ್ಲಿ ಇರುತ್ತೆ. It's long durable madam. ಇದ್ರಲ್ಲಿ ಬಂದು ಅಲ್ಯೂಮಿನಿಯಂ ಬರುತ್ತೆ ಆ್ಯಂಡ್ ಸ್ಟೀಲು ಕೂಡ ಬರುತ್ತೆ. ಸ್ಟೀಲಲ್ಲಿ ನಿಮಗೆ 4 feet, 5 feet, 6 feet, 7 feet 5 sizes available ಇರುತ್ತೆ. ಆ್ಯಂಡ್ ಇದು ಬಂದು ಅಲ್ಯೂಮಿನಿಯಂ ಪೈಪ್ ಆಗಿರುತ್ತೆ ವಿತ್ ಪೌಡರ್ ಕೋಟೆಡ್. ಇದರಲ್ಲೂ 4 feet, 5 feet, 6 feet, 7 feet available ಇರುತ್ತೆ. ಬೇಕು ಅಂದ್ರೆ ನೀವು ಗೃಹ ಶೋಭಾ Exhibition ಅಲ್ಲಿ 25th stall ನಂಬರ್ಗೆ ಬರ್ಬೋದು, ಇಲ್ಲಿ ಅವೈಲಬಲ್ ಇರುತ್ತೆ. 29ನೇ ತಾರೀಕು ತನಕ ಕೊನೆ ಡೇಟ್ ಆಗಿರುತ್ತೆ. ಅದಾದ ನಂತರ ಬೇಕು ಅಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕಾಲ್ ಮಾಡ್ಕೋಬೋದು. ನಾವೇ ಫ್ರೀ ಹೋಮ್ ಡೆಲಿವರಿ ಕೊಡ್ತೀನಿ ಆ್ಯಂಡ್ ಸರ್ವಿಸಿಗೆ ಕೂಡ ಫ್ರೀ ಇರುತ್ತೆ. ಮೆಜರ್ಮೆಂಟ್ ಬೇಕು ಅಂದ್ರೆ ಕೂಡ ನಾವು ಟೆಕ್ನಿಷಿಯನ್ನ ಕಳಿಸ್ಕೊಡ್ತೀವಿ. ನನ್ನ ಹೆಸರು ವಿನಯ್ ಅರಸ್ ಅಂತ ಹೇಳ್ಬಿಟ್ಟು ಫ್ರಮ್ ಬೆಂಗಳೂರು. ನಮ್ಮ ಸರ್ವಿಸು ಬೆಂಗಳೂರು, ಮಂಗಳೂರು, Mysore ಎಲ್ಲ ಕಡೆ ಅವೈಲಬಲ್ ಇರುತ್ತೆ. ಫ್ರೀ ಬುಕ್ ಮಾಡ್ಕೊಬಂದ್ರೆ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Within 24 hours service available ಇರುತ್ತೆ.
Okay sir, thank you sir. ಅದಾದ ನಂತರ ನೆಕ್ಸ್ಟ್ ಸ್ಟಾಲಿಗೆ ಬಂದರೆ ಇಲ್ಲಿ 3D wallpapers ಇತ್ತು ನೋಡಿ, ಎಷ್ಟು ಚೆನ್ನಾಗಿತ್ತಂದರೆ ಇದನ್ನು ಹೀಗೆ ಸೈಡ್ ಮಾಡಿ ನೋಡ್ತಾ ಇದ್ರೆ 3D effect, ಇದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈಗ ನೀವು ನೋಡ್ಬೋದು ಹೆಣ್ಮಕ್ಳಿಗೆ ಬೇಕಾಗುವಂಥ ಓಲೆ, ಬಳೆ, ಸರ, ಬ್ಯಾಗ್ಗಳು, ಕುರ್ತಿ ಸೆಟ್ಸು, ಹೀಗೆ ಎಲ್ಲ ಮುಗಿಸಿ ಕೊನೆಯಲ್ಲಿ ಹೊರಗಡೆ ಬಂದರೆ ಇಲ್ಲಿ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಏರ್ಪಾಡು ಮಾಡಿದ್ದಾರೆ ನೋಡಿ. ಮಕ್ಕಳು ಇದನ್ನ ಆಟ ಆಡಿ ಮಜಾ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇಷ್ಟೇ ನಾನು ಇವತ್ತು ನೋಡಿರೋಂಥ ಕೇಕ್ ಶೋ ಮತ್ತು ಗೃಹ ಬಳಕೆ ವಸ್ತುಗಳು. ತುಂಬ ಏನು ಚೆನ್ನಾಗಿರಲಿಲ್ಲ, ಪರವಾಗಿಲ್ಲ ಅನಿಸ್ತು ಅಷ್ಟೇ. ಏನೋ ಮನೇಲಿ ಬೇಜಾರಾಗ್ತಾ ಇತ್ತು, ತಡಿಯಪ್ಪ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಗೃಹ ಶೋಭೆಗೆ ಬಂದೆ. ಮುಗೀತು, ಈಗ ಮನೆಗೆ ಹೊರಡ್ತಾ ಇದ್ದೀವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.